ಎಸ್, ಈ ಬಗ್ಗೆ ಮಾತನಾಡಲಿಕ್ಕೆ ನಿವೃತ್ತ ಪೊಲೀಸ್ ಅಧಿಕಾರಿಯಾದ SK Umesh ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್, ಹೇಳಿ.
ಸರ್, ಇವತ್ತು ಸುಪ್ರೀಂ ಕೋರ್ಟ್ನ ತೀರ್ಪಿನ ಬಗ್ಗೆ ನೀವು ಗಮನಿಸಿದ್ದೀರಾ ಅಂತ ಭಾವಿಸ್ತೀನಿ.
ಹೌದು ಹೌದು ಹೌದು.
ಸರ್, ಇದೊಂದು ತುಂಬಾ ಹೈಪ್ ಕ್ರಿಯೇಟ್ ಆಗಿದ್ದಂಥ ಒಂದು ಇಶ್ಯೂ ಕೂಡ ಆಗಿತ್ತು, ಮತ್ತೆ ಸಾರ್ವಜನಿಕ ವಲಯದಲ್ಲೂ ಕೂಡ ಚರ್ಚೆ ಆಗಿತ್ತು, ಸೆಲೆಬ್ರಿಟಿಗಳಿಗೆ ಹೇಗಪ್ಪ ಇರುತ್ತೆ ಕಾನೂನು ಏನು ಎತ್ತ ಅಂತ. ಸುಪ್ರೀಂ ಕೋರ್ಟ್ ತೀರ್ಪು ನೀಡಬೇಕಾದ್ರೆ ಬಹಳಷ್ಟು ವಿಚಾರವನ್ನು ಉಲ್ಲೇಖಿಸಿದೆ ಸರ್. ಹೈಕೋರ್ಟ್ ತೀರ್ಪಿನ ದೋಷದ ಬಗ್ಗೆ ಆಗಿರ್ಬೋದು ಅಥವಾ ರಾಜಾತಿಥ್ಯದ ಬಗ್ಗೆ ಆಗಿರ್ಬೋದು, ಏನ್ ಅನ್ಸುತ್ತೆ ಸರ್ ನಿಮ್ಗೆ ಈ ಪ್ರಕರಣದ ಬಗ್ಗೆ?
ಇಲ್ಲ, ಇದನ್ನ ಪ್ರಾಥಮಿಕ ಹಂತದಲ್ಲೇ ಈ ಕೇಸು ಬಹಳ ಮಾಧ್ಯಮಗಳಲ್ಲಿ ಮತ್ತೆ ಏನು ನಮ್ಮ ಪತ್ರಿಕಾ ರಂಗದಲ್ಲಿ ಬಹಳ ಇದು ಚರ್ಚಿತವಾಗಿ ಬಹಳ ದೊಡ್ಡ ವಿಚಾರಗಳು ಬರ್ತಾನೆ ಇದೆ ಇದ್ರೊಳಗಡೆ.
ಹಾಂ
ಆ ಕಾರಣಕ್ಕೆ ಎಲ್ಲೂ ಸಹ ಯಾವುದೇ ಕಾರಣಕ್ಕೂ ಲವಲೇಶ ತಪ್ಪಾಗಬಾರ್ದು ಅನ್ನುವಂಥದ್ರಿಂದನೇ ಎಲ್ಲ ಅತ್ಯಂತ ಎಚ್ಚರಿಕೆಯಿಂದ ಇದರ ಏನೇ ಒಂದು ನಡೆ ನುಡಿಗಳನ್ನ ದಾಖಲಿಸುವಂಥದ್ದು ನಡೀತಾ ಇದೆ. ಆ ಕಾರಣಕ್ಕೆ ಇವತ್ತೊಂದು ದಿವಸ ಏನು ಸುಪ್ರೀಂ ಕೋರ್ಟ್ ಒಳಗಡೆ ಅದು ಬೇಲ್ ರಿಜೆಕ್ಟ್ ಆಗಿದೆ ಅಂತ ಅನ್ನುವಂಥ ಮುನ್ಸೂಚನೆ ಈಗಾಗಲೇ ಸುಮಾರು ಈಗಾಗಲೇ ಒಂದು 15 ದಿವಸದಲ್ಲೇ ಸಿಕ್ಕಿತ್ತು.
ಹಾಂ ಹಾಂ ಹಾಂ
ವಾದ ವಿವಾದಗಳು ನಡೆಯುವಂಥ ಸಮಯದಲ್ಲೇನೆ ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬೋದು ಅನ್ನುವಂಥ ಆಗ್ಲೇ ಸುಳಿವು ಸಿಕ್ಕಿತ್ತು.
ಹಾಂ ಓಕೆ.
ಸಾಮಾನ್ಯವಾಗಿ ಸುಳಿವು ಸಿಗೋದು ಬಹಳ ಕಷ್ಟ, ನಮ್ಗೆ ಏನಾಗ್ಬಿಡುತ್ತೋ ಅಂತ ಅಂದ್ಬಿಟ್ಟು ಕೊನೆವರೆಗೂ ಗೊತ್ತಾಗಲ್ಲ.
ಹ್ಞೂ
ಆದ್ರೆ ಈ ಪ್ರಕರಣದಲ್ಲಿ ಎಸ್ಪೆಷಲಿ ಸುಳಿವು ಸಿಕ್ಬಿಟ್ಟಿತ್ತು ಅವ್ರಿಗೆ.
ಹ್ಞೂ ಹ್ಞೂ ಹಾಂ ಹಾಂ
ಆ ಕಾರಣಕ್ಕೆ ಪೊಲೀಸರು ನನ್ನ ಲೆಕ್ಕದಲ್ಲಿ ಅತ್ಯಂತ ಸೂಕ್ಷ್ಮವಾದ ವಿಚಾರದಲ್ಲಿ ಅತ್ಯಂತ ಸಂವೇದನೆಯಿಂದ ಇದನ್ನ ತನಿಖೆ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರನೇ ಸುಪ್ರೀಂ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆಗ್ತದೆ.
ಹ್ಞೂ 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 ಹ್ಞೂ
ಸಾಮಾನ್ಯವಾಗಿ ನೋಡಿ, ಹಲವಾರು ಕೇಸ್ಗಳಲ್ಲಿ ಏನು ಇದು ನಡೀತಾ ಇರ್ತದಲ್ಲ, ನಾವುಗಳು ಬೇಲ್ಗಳಿಗೆ ಹೋದಾಗ ಸುಪ್ರೀಂ ಕೋರ್ಟಲ್ಲೇ ಬೇಲ್ಗಳು ಜಾಸ್ತಿ ಸಿಕ್ಕಿರೋದು.
ಹ್ಞೂ ಹ್ಞೂ ಹಾಂ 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 ಹಾಂ
ಮತ್ತೆ ಹಲವಾರು ನಿದರ್ಶನಗಳು ಸುಪ್ರೀಂ ಕೋರ್ಟ್ಗಳಲ್ಲೂ ಕೊಟ್ಟಿದೆ.
ಹಾಂ
ಹೈಕೋರ್ಟ್ಗಳಿಂದ ಇಲ್ಲಿಗೆ ಯಾಕೆ ಬರಬೇಕು, ಬೇಲ್ ಮ್ಯಾಟರ್ಗಳೆಲ್ಲ ನಮ್ಗೆ ಬೇರೆ ಬೇರೆ ಹಲವಾರು ಕೆಲಸಗಳಿರ್ತವೆ, ಅಲ್ಲೇ ಅವ್ರು ತೀರ್ಮಾನ ಮಾಡಿ ಕೊಡ್ಬೋದು, ನಮ್ಮೂರ್ಗೂ ಬರಬಾರ್ದು ಅನ್ನುವಂಥದ್ದು ಸಹ ನಾವು ಈಗಾಗ್ಲೇನೆ ಹಲವಾರು ಜಡ್ಜ್ಮೆಂಟ್ಗಳಲ್ಲಿ ನಾವು ನೋಡಿದ್ದೀವಿ ಇತ್ತೀಚಿನ ಜಡ್ಜ್ಮೆಂಟ್ಗಳಲ್ಲಿ.
ಹಾಂ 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 ಹಾಂ
ಹಾಗೆ ಇವ್ರಿಗೆ ಕೆಳಹಂತ ನ್ಯಾಯಾಲಯ ನಮ್ಮ ಏನು ರಾಜ್ಯದ ಹೈಕೋರ್ಟ್ ಕೊಟ್ಟ ಆದ್ಮೇಲೆ ತಕ್ಷಣ ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟಲ್ಲಿ ಕ್ಯಾನ್ಸಲೇಷನ್ ಮಾಡಿಸಿದ್ರು ಬೇಲ್ನ ಅಂತ ಅನ್ನುವಂಥದ್ದು ನನ್ನ ಲೆಕ್ಕದಲ್ಲಿ ನಾನು ಇತ್ತೀಚಿನ ಪೊಲೀಸ್ ನಾನು ಸೇರಾದ್ಮೇಲೆ ಇದೇ ನನ್ನ ಲೆಕ್ಕದಲ್ಲಿ ಹೊಸ ಪ್ರಕರಣ, ಬೇಲ್ ಕ್ಯಾನ್ಸಲ್ ಆಗಿರ್ತಕ್ಕಂಥ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಪರೂಪದಲ್ಲಿ ಅಪರೂಪ ಈ ಪ್ರಕರಣ ನನ್ನ ಲೆಕ್ಕದಲ್ಲಿ ಇದು ಇತಿಹಾಸ ಪುಟ ಸೇರುತ್ತೆ.
ಹ್ಞೂ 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 ಓಕೆ ಓಕೆ. ಹ್ಞೂ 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 ಹ್ಞೂ
ಬೇರೆ ಯಾವುದೂ ಸಹ ನಾವು ನೋಡಿರ್ಲಿಲ್ಲ ಈ ತರ ಪ್ರಕರಣಗಳಲ್ಲಿ ಹೋಗಿ ಸುಪ್ರೀಂ ಅಲ್ಲಿ ಬೇಲ್ ಕ್ಯಾನ್ಸಲ್ ಮಾಡಿಸುವಂಥದ್ದು.
ಹ್ಞೂ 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 ಹ್ಞೂ
ಅಪೀಲ್ ಹೋಗಿದ್ದಾರೆ, ಕನ್ವಿಕ್ಷನ್ ಆಗ್ಲಿಲ್ಲ, ಕನ್ವಿಕ್ಷನ್ ಆಗಿದೆ ಅನ್ನೋದ್ರ ಮೇಲೆ ಅಪೀಲ್ಗಳು ನಡೆದಿದ್ದಾವೆ ಹೊರತು ಬೇಲ್ ಮೇಲೆ ಸಾಮಾನ್ಯವಾಗಿ ನನ್ನ ಲೆಕ್ಕದಲ್ಲಿ this is ನನ್ಗೆ ಗೊತ್ತಿರತಕ್ಕರ ಇದು ಹೊಸದು.
ಹ್ಞೂ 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 ಓಕೆ.
ಆ ಕಾರಣಕ್ಕೋಸ್ಕರ ಇದು ಪೊಲೀಸರಿಗೂ ಒಂದು ಪಾಠ, ಅಂದ್ರೆ ಇದು ಈ ತರ ಮಾಡಿದ್ರೆ ನಾವುಗಳು ಎಲ್ಲಿವರೆಗೂ ಹೋಗ್ತೀವಿ, ಎಲ್ಲಿವರೆಗೂ ತಲುಪ್ತೀವಿ ನಾವು ಇವ್ರು ನಿಮ್ಗೆ ಇದ್ದಷ್ಟೇನೆ ವಿಪುಲವಾದಂತ ಅವಕಾಶಗಳು ಪೊಲೀಸರು ತನಿಖೆ ಮಾಡಿದಂತ ತನಿಖಾಧಿಕಾರಿಗಳಿಗೂ ಇದೆ ಅನ್ನುವಂಥದ್ದು ಪ್ರೂವ್ ಮಾಡಿದ್ರಲ್ಲ.
ಹ್ಞೂ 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 ಹ್ಮ್ ಕರೆಕ್ಟ್.
I think ಇದು this is the best way of defence ಮಾಡ್ಕೊಳ್ಳುವಂತ prosecution ಅವರು ನನ್ನ ಲೆಕ್ಕದಲ್ಲಿ ಇದೂ ಒಂದು ಇತಿಹಾಸನೇ ಪೂರ್ಣ ಪ್ರಮಾಣದಲ್ಲಿ.
ಹ್ಮ್ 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 ಹ್ಮ್
ಆ ಕಾರಣಕ್ಕೆ ಅದ್ರೊಳಗಡೆ ಎವಿಡೆನ್ಸ್ ಏನಿದೆಯೋ ಎವಿಡೆನ್ಸ್ ಏನಿಲ್ವೋ ಅದು ಬೇರೆ ವಿಚಾರ.
ಹ್ಮ್
ನಾಳೆ ಅದು ಕೇಸ್ ಪ್ರೂವ್ ಆಗ್ತದೋ ಪ್ರೂವ್ ಆಗಲ್ವೋ ಅದು ಬೇರೆ ವಿಚಾರ ಅದು.
ಕರೆಕ್ಟ್.
ಯಾಕೆಂದ್ರೆ ಎಲ್ಲಾ ಸಾಕ್ಷ್ಯಾಧಾರಗಳ ಮೇಲೆ ನಿಂತಿರುತ್ತೆ.
ಹ್ಮ್
ಆ ಕಾರಣಕ್ಕೋಸ್ಕರನೇ ಬೇಲು ಮತ್ತೆ ಅಲ್ಲಿ ಕ್ಯಾನ್ಸಲ್ ಆಗದೆ ಇದ್ದಾಗ ನನ್ನ ಲೆಕ್ಕ ಪ್ರಿಮಾಫಸಿ ನೋಡೇ ಅದನ್ನ ಆಗಿರೋದ್ರಿಂದ ಈ ವಿಚಾರದಲ್ಲಿ ನನ್ನ ಲೆಕ್ಕದಲ್ಲಿ ಪೊಲೀಸರಿಗೆ ಅತ್ಯಂತ ಇದು ಒಳ್ಳೆಯ ಸಿಹಿ ಸುದ್ದಿ ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸ್ಗೆ ಒಂದು ಮಾರಲಿ ಬೂಸ್ಟ್ ಆಗುವಂಥದ್ದು.
ಹ್ಮ್ ಹ್ಮ್ ಕರೆಕ್ಟ್. ಹ್ಮ್
ಆಮೇಲೆ ಪೊಲೀಸ್ ವರ್ಸಸ್ ಈ ತರ ನಾವು ಆರೋಪಿಗಳ ವಿರುದ್ಧವಾಗಿ ನಿರಂತರವಾಗಿ ನಮ್ ಘರ್ಷಣೆ ಇರ್ತದೆ, ಹೋರಾಟ ಇರ್ತದೆ.
ಹ್ಮ್ ಹ್ಮ್
ಅದು ಯಾರೇ ಆಗಿರ್ಲಿ, ಅವ್ರು ಯಾರೇ ಆದ್ರೂ ಸಹ ನಿರಂತರವಾಗಿರುತ್ತೆ.
ಹ್ಮ್
ಆ ಕಾರಣಕ್ಕೋಸ್ಕರನೇ ನನ್ನ ಲೆಕ್ಕದಲ್ಲಿ this is the milestone for the police.
Okay sir, ಈಗ ಇಮಿಡಿಯೇಟಾಗಿ ಶರಣಾಗಬೇಕು ಅಂತ ಹೇಳಿರೋದು ಒಂದು ಕಡೆ, ಈಗ ಜೈಲು ಅಂತ ಅಂದಾಗ ಸರ್, ಈಗ ಟ್ರಯಲ್ ರನ್ ಬೇರೆ ಶುರು ಆಗುತ್ತೆ ಅಂತ ಹೇಳ್ತಾ ಇದ್ರು. ಸೊ ಅದು ಹೆಂಗೆ ಪ್ರಕ್ರಿಯೆಗಳು ನಡೆಯುತ್ತೆ ಸರ್?
ಇಲ್ಲ, ಏನಿಲ್ಲ. ಇವಾಗ ಅಲ್ಲಿ ಸುಪ್ರೀಂ ಕೋರ್ಟ್ ಆರ್ಡರ್ ಕಾಪಿ ಬರುತ್ತೆ.
ಓಕೆ.
ಕಾಪಿನ ತಗೊಂಡ ತಕ್ಷಣನೇ ಇಮಿಡಿಯೇಟ್ ಆಗಿ ಅಲ್ಲಿಂದ ಫ್ಯಾಕ್ಸ್ ಅಲ್ಲೋ ಇಲ್ಲ ಇಮೇಲ್ ಎಲ್ಲೋ ಕಳಿಸ್ಕೊಡ್ತಾರೆ.
ಹ್ಮ್ ಹ್ಮ್
ಅದನ್ನ ತಗೊಂಡು ಏನು sessions court, trial sessions court ಇದೆಯಲ್ಲ, ಅಲ್ಲಿ ಕೊಟ್ಟು ಒಂದು ವಾರೆಂಟ್ ತಗೊಳ್ತಾರೆ.
ಹ್ಮ್ ಹ್ಮ್ ಓಕೆ.
ಮತ್ತೆ ಅವ್ರು ಹೋಗ್ಬಿಟ್ಟು ಸರೆಂಡರ್ ಆಗುವಂತ ವಾರೆಂಟ್ ತಗೊಬಿಡ್ತಾರೆ.
ಹ್ಮ್ ಹ್ಮ್
ಇಲ್ಲ ಇವರೇ ಹೋಗ್ಬಿಟ್ಟು ಸರೆಂಡರ್ ಆಗ್ಬೋದು. ಬಟ್ ಆವಾಗ ಕೋರ್ಟ್ ಕೇಳುತ್ತಲ್ಲ, ಏನು ನೀವು ಸರೆಂಡರ್ ಆಗ್ತಾ ಇದ್ದೀರಿ ಅಂತ ಆದೇಶ ಬೇಕಲ್ವಾ?
ಹ್ಮ್ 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 ಹ್ಮ್
ಈಗ ಅದು ಆದೇಶ ಆಗಿರುವಂತ ತಲುಪಬೇಕಲ್ಲ ಯಾರಿಗೆ ಪ್ರತಿಗಳು.
ಕರೆಕ್ಟ್. ಹ್ಮ್ ಹ್ಮ್
ಆ ಕಾರಣಕ್ಕೋಸ್ಕರನೇ ಅದು ವಾರೆಂಟ್ ತಗೊಂಡು ವಾರೆಂಟ್ ಆದ್ಮೇಲೆ ಇಲ್ಲಿ ಏನು ನಮ್ಮ ಪರಪ್ಪನಗ್ರಹಾರ ಜೈಲ್ ಇದೆ ಅಲ್ಲಿ ಕರ್ಕೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಅದಾದ್ಮೇಲೆ ಅವರು ಬೇರೆ ಬೇರೆ ಜೈಲ್ಗೆ ಹಾಕ್ತಕ್ಕಂಥದ್ದು, ಬೇರೆ ಬೇರೆ ಕಡೆ ಹೋಗ್ತಕ್ಕಂಥದ್ದು ಆಮೇಲೆ ತೀರ್ಮಾನ ಮಾಡ್ಕೊಳ್ತಾರೆ. ಜೈಲ್ ಅಥಾರಿಟಿ ಒಂದ್ ಜೈಲಿಗೆ ಬಿಟ್ಟಾದ್ಮೇಲೆ that is their responsibility to take care ಅವ್ರದ ಇದನ್ನ ತಗೊಳ್ಳುವಂಥದ್ದು.
ಹ್ಮ್ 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 ಸರ್, ಈಗ ಸಿಗ್ತಿರೋ ಮಾಹಿತಿ ಪ್ರಕಾರ ದರ್ಶನ್ ಹೊರ ರಾಜ್ಯದಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಇಮಿಡಿಯೇಟ್ ಆಗಿ ಶರಣಾಗಬೇಕು ಅಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಅಕಸ್ಮಾತ್ ಅವ್ರು ಬರ್ದೇ ಇದ್ರೆ ಅಲ್ಲಿಗೆ ಹೋಗಿ ಅವ್ರನ್ನ ಕರ್ಕೊಂಡು ಬರುವಂಥದ್ದು ಆ ಥರದ್ದು.
ವಾರೆಂಟ್ ಇಶ್ಯೂ ಆದ ತಕ್ಷಣ ಹೋಗಿ ಹುಡ್ಕೊಂಡು ಹಿಡ್ಕೊಂಡು ಕರ್ಕೊ ಬರ್ಬೋದು, ತೊಂದ್ರೆ ಏನಿಲ್ಲ, ಎಲ್ಲಾರು ಇರ್ಲಿ.
ಓಕೆ. ಹಾಂ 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 ಸರ್, ಇನ್ನೊಂದು ಈಗ ಸಾಕ್ಷಿಗಳ ವಿಚಾರಣೆಯನ್ನ ಮಾಡಿ ಮತ್ತೆ ಟ್ರಯಲ್ ರನ್ ಅನ್ನ ಮಾಡಬೇಕು, ಯಾವಾಗಿಂದ ಮಾಡ್ತೀರಾ ಅನ್ನೋದು ಕೂಡ ಪ್ರಶ್ನೆ ಇತ್ತು. ಈಗ ಇವರು ವಾಪಸ್ ಜೈಲಿಗೆ ಹೋದ ನಂತರ ಟ್ರಯಲ್ ರನ್ ಅಂತ ಬಂದಾಗ ಇವ್ರಿಗೆ ನೆಕ್ಸ್ಟ್ ವಾಪಸ್ ಜಾಮೀನಿಗೆ ಅಪ್ಲೈ ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತೆ ಕಾನೂನು ಹೋರಾಟ ಮಾಡೋದಾಗಿರ್ಬೋದು, ಎಷ್ಟು ದಿನಗಳ ಕಾಲ ಅವಕಾಶ ಸಿಗುತ್ತೆ? ಇವ್ರು ಹೇಗೆ ಕಾನೂನು ಹೋರಾಟ ಮಾಡೋದಕ್ಕೆ ಆಪ್ಷನ್ಸ್ ಇರುತ್ತೆ ಸರ್?
ಇಲ್ಲ, ಇವ್ರಿಗೆ ಈಗ ಆಪ್ಷನ್ಸ್ ಕ್ಲೋಸ್ ಆಗ್ತಿದೆ. ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಬೇಲ್ ರಿಜೆಕ್ಟ್ ಆದ್ಮೇಲೆ ಮತ್ತೆ ಇನ್ನೊಂದು ಏನಾದ್ರೂ ಒಂದು ಗ್ರೌಂಡ್ ಅಲ್ಲಿ ಹೋಗ್ತಾರೋ ಹೋಗುವಂತ ಅವಕಾಶಗಳು ಅದು ಇದು ಇರ್ತವೆ, ಒಂದ್ ಮಾಡ್ತಾರೆ.
ಓಕೆ ಓಕೆ ಹಾಂ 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 ಹಾಂ
ಬಟ್ ನನ್ನ ಲೆಕ್ಕದಲ್ಲಿ ಇವರು ಇನ್ ಮುಂದೆ ಎಲ್ಲಾ ಬಾಗಿಲುಗಳು ಕ್ಲೋಸ್ ಆಗಿರೋದ್ರಿಂದ ಇನ್ನು ಎಲ್ಲ ಟ್ರಯಲ್ಗೆ ಹೋಗ್ಬಿಡ್ತಾರೆ ಇವ್ರು ಇಮಿಡಿಯೇಟ್ ಆಗಿ.
ಹಾಂ ಹಾಂ ಓಕೆ ಓಕೆ Okay okay
ಟ್ರಯಲ್ಗೆ ಹೋಗಿ ಟ್ರಯಲ್ ಅಲ್ಲಿ ಎವಿಡೆನ್ಸ್ ಮಾಡಿಸುವಂತ ಕಾರ್ಯಕ್ರಮನೇ ಮಾಡ್ತಾರೆ.
Okay okay sir, once trial ಶುರು ಆದ್ಮೇಲೆ ಹೆಂಗಿರುತ್ತೆ ಸರ್ ಆ ಪ್ರಕ್ರಿಯೆಗಳು?
ಏನಿಲ್ಲ, ಟ್ರಯಲ್ ಶುರು ಆದ್ಮೇಲೆ ತಕ್ಷಣನೇ ಅವ್ರಿಗೆಲ್ಲ ವಿಡಿಯೋ ಕಾನ್ಫರೆನ್ಸ್ಗಳು ನಡೀತವೆ ಟ್ರಯಲ್ಗಳಲ್ಲಿ.
ಓಕೆ. ಹ್ಮ್ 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 ಹ್ಮ್
ಆವಾಗ ಅವ್ರನ್ನ ಇಲ್ಲೇ ಬೆಂಗಳೂರಿನಲ್ಲೇ ಟ್ರಯಲ್ ನಡೆಯೋದ್ರಿಂದ ಇಲ್ಲೇ ಜೈಲಲ್ಲಿ ಇಟ್ಕೊಳ್ತಾರೆ ಎವಿಡೆನ್ಸ್ಗಳು ಪ್ರಾರಂಭ ಆದ್ರೆ.
ಹಾಂ ಹಾಂ. ಓಕೆ ಓಕೆ ಹಾಂ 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 ಹಾಂ
ಅವ್ರನ್ನ ನಾವು ಅವಶ್ಯಕತೆ ಇದೆ, ನಾವು ಜೈಲಲ್ಲೇ ನಾವು ಇರ್ತೀವಿ, ವಿಡಿಯೋ ಕಾನ್ಫರೆನ್ಸ್ ಮಾಡಿ ಅಂದ್ರೆ ಅದರಲ್ಲೇ ಮಾಡ್ತಾರೆ.
ಹಾಂ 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 ಹಾಂ.
ಐಡೆಂಟಿಫಿಕೇಶನ್ ಅದರಲ್ಲೇ ಮಾಡ್ಬೋದು.
ಓಕೆ.
ಆದ್ರೆ ಈ ಪ್ರಕರಣದಲ್ಲಿ ನನ್ನ ಲೆಕ್ಕದಲ್ಲಿ ಮುಖತಃ ಮಾಡ್ತಾರೆ ಅಂತ ಅನ್ನಿಸ್ತದೆ.
ಹ್ಮ್ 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 ಹ್ಮ್.
ಆ ಕಾರಣಕ್ಕೆ ಇದು ಬೇಗ ಬೇಗ ಟ್ರಯಲ್ಗಳು ನಡೆಯುವಂಥದ್ದು ಎಲ್ಲ ಅವಕಾಶ ಇದು ಕಾಣಿಸ್ತದೆ ಇದರಲ್ಲಿ.
Okay okay, thank you sir, ಇಷ್ಟೊತ್ತು TV5 ಜೊತೆಗೆ ಮಾತನಾಡಿದ್ದಕ್ಕೆ.